Hit and run ಗಿರಾಕಿ ಕುಮಾರಸ್ವಾಮಿ. ಏ ಕುಮಾರಣ್ಣ, ನಿಮ್ಮಪ್ಪ ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದು ಇದೇ ಕಾಂಗ್ರೆಸ್ನವರು. ನೀನು ಕೇವಲ ಮೂವತ್ತಾರು ಸೀಟ್ ಬಂದಿದ್ರೆ ನಿನ್ನನ್ನ ಮುಖ್ಯಮಂತ್ರಿ ಮಾಡಿದ್ದು ಕೂಡ ಇದೇ ಕಾಂಗ್ರೆಸ್ನವರು ಕುಮಾರಣ್ಣ. ನೀವು ಬಿಜೆಪಿಯ ಒಟ್ಟಿಗೆ ಹೋಗಿ ಈ ರಾಜ್ಯದಲ್ಲಿ ಕಂಡದೆಯ ಗಂಡು, ಈ ದೇಶ ಕಂಡಂತಹ ಅದ್ಭುತ ರಾಜಕಾರಣಿ, ಬಡವರ ಸರ್ದಾರ, ದಲಿತರ ಸರ್ದಾರ, ಹಿಂದುಳಿದವರ ನಾಯಕ ನಮ್ಮ ಸಿದ್ದರಾಮಣ್ಣ ನಿಲ್ಲಿಸಬೇಕು ಅಂತ ಹೋಗಿದೆಯಲ್ಲ ಕೊಳ್ಳೇರಿ, ಇದು ನಿನಗೆ ಜನ್ಮಕ್ಕೂ ಸಾಧ್ಯ ಇಲ್ಲ. ಇವತ್ತು ರಾಜ್ಯಪಾಲರು ಏಕಪಕ್ಷೀಯವಾಗಿ ಈ ದೇಶ ಕಂಡಂತಹ ಅದ್ಭುತಿಯ ನಾಯಕ, ದೀನ ದಯಾಳು, ರೈತರ ಬಂಧು, ಹಿಂದುಳಿದವರ ಬಂಧು, ಬಡವರ ಬಂಧು, ಎಲ್ಲಾ ಜಾತಿಯ ಆಶಾಕಿರಣ, ಈ ದೇಶ ಕಂಡಂತಹ ನಲವತ್ತೈದು ವರ್ಷಗಳ ಕಾಲ ಯಾವುದೇ ಒಂದು ತಪ್ಪನ್ನು ಮಾಡದೆ ಸ್ವಚ್ಛ ರಾಜಕಾರಣ ಮಾಡಿರ್ತಕ್ಕಂಥ ಸಿದ್ದರಾಮಣ್ಣವ್ರಿಗೆ ಹೇಗಾದ್ರೂ ಮಾಡಿ ಮಸಿ ಬಳಿಬೇಕು ಅಂತೇಳಿ ಈ ರಾಜ್ಯರು ಸೇರ್ಕೊಂಡು, ಶಕುನಿ ಕುಮಾರಸ್ವಾಮಿ ಅವರು ಸೇರ್ಕೊಂಡು ಇವತ್ತು ಸಿದ್ದರಾಮಣ್ಣವರಿಗೆ ಮಸಿ ಬಳಿಯುವಂತ ಕೆಲಸವನ್ನು ಮಾಡಿದ್ದಾರೆ. ಬಂಧುಗಳೇ, ನಾವೆಲ್ಲ ಎಚ್ಚೆತ್ಕೋಬೇಕು. ಇವತ್ತು ನಾವೇನಾದ್ರೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಬಡವರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ನಮಗೆ ನೆಲೆ ಇಲ್ಲದಂತಾಗ್ತದೆ. ಮುಂದೆ ಈ ಬಿಜೆಪಿಯವರು ಪ್ರಭಾ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿ ಈ ಜನರ ಸಮಾಧಿ ಮೇಲೆ ರಾಜ್ಯವನ್ನು ಆಳ್ಲಿಕ್ಕೆ ಮಾಡುತ್ತಾರೆ ಅವರು. ನೀವೇನಾದ್ರೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಅಂದ್ರೆ ಈ ದೇಶಕ್ಕೆ ಖಂಡಿತವಾಗ್ಲೂ ಬಡವರಿಗೆ, ರೈತರಿಗೆ ಒಳ್ಳೆ ಭವಿಷ್ಯವಿಲ್ಲ. ಯಾಕೆ ಹೇಳ್ತೀನಿ, ಯಾವತ್ತೂ ಕೂಡ ರಾಜ್ಯದಲ್ಲಿ ಸ್ವಂತ ಶಕ್ತಿ ಮೇಲೆ ಅಧಿಕಾರ ನಡೆಸಲು ಯೋಗ್ಯತೆ ಇಲ್ಲದಿರುವ ಕುಮಾರಸ್ವಾಮಿ ದಿನಕ್ಕೊಂದು ನಾಟಕ, ದಿನಕ್ಕೊಂದು ಬಣ್ಣ, ದಿನಕ್ಕೊಂದು ಮಾತು, ಹಿಟ್ ಅಂಡ್ ರನ್ ಗಿರಾಕಿ ಕುಮಾರಸ್ವಾಮಿ ಇವತ್ತು ಹೇಳ್ತಾರೆ. ಏ ಕುಮಾರಣ್ಣ, ಎಲ್ಲಡ ಹೋಯ್ತು ನಿನ್ನ ಬಿಜೆಪಿ ಸಿದ್ಧಾಂತಗಳು.
ಜಾತ್ಯತೀತ ಸೆಕ್ಯುಲರಿಸಂ ಎಲ್ಲ ಹಣ ಹೋಯ್ತು. ನಿಮ್ಮಪ್ಪ ಹೇಳ್ತಾ ಇದ್ರು ದೇವೇಗೌಡರು, ಏ ಕುಮಾರಣ್ಣ, ನಿಮ್ಮಪ್ಪ ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದು ಇದೇ ಕಾಂಗ್ರೆಸ್ನವರು. ಇವತ್ತು ದೇವೇಗೌಡರು ಹೋಗಿ ರಾಜ್ಯಸಭೆಯಲ್ಲಿ ಕೂತ್ಕೊಳ್ತಾರಂದ್ರೆ ರಾಜ್ಯಸಭೆ ಮೆಂಬರ್ ಅನ್ನು ಮಾಡಿದ್ದು ಇದೇ ಕಾಂಗ್ರೆಸ್ನವರು. ಅಷ್ಟೇ ಯಾಕೆ ಕುಮಾರಣ್ಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀನು ಕೇವಲ ಮೂವತ್ತಾರು ಸೀಟ್ ಬಂದಿದ್ರೆ ನಿನ್ನನ್ನ ಮುಖ್ಯಮಂತ್ರಿ ಮಾಡಿದ್ದು ಕೂಡ ಇದೇ ಕಾಂಗ್ರೆಸ್ನವ್ರು ಕುಮಾರಣ್ಣ. ನೀನು ಹೇಳ್ತಾ ಇದ್ದೆ ಹಿಂದೆ, ಅಲ್ಪಸಂಖ್ಯಾತರು ನನ್ನ ಬಂಧುಗಳು, ಅವರೆಲ್ಲ ಕೂಡ ನನ್ನ ಬ್ರದರ್ಸ್. ಯಾರನ್ನ ಕಂಡ್ರು hello brother, hello brother, hello brother, hello brother, no brother. ಈ ಬ್ರದರ್ ಹೆಂಗೆ ಅಂದ್ರೆ ಬರೀ ಹಲೋ ಅಷ್ಟೇ, ಪಕ್ಕ ಅವಕಾಶವಾದಿ ಕುಮಾರಣ್ಣ. ನೋಡಿ, ದೇವೇಗೌಡರು ಹೇಳ್ತಾ ಇದ್ರು, ನಾನು ಯಾವುದೇ ಕಾರಣ ಕೂಡ ಈ ನರೇಂದ್ರ ಮೋದಿಯವರ ಬಾಗಿಲಿಗೆ ಹೋಗೋದಿಲ್ಲ, ಬಿಜೆಪಿ ಹೋಗೋದಿಲ್ಲ, ಒಂದು ವೇಳೆ ಆ ಪಕ್ಷಕ್ಕೆ ನನ್ನ ಹೆಣ ಕೂಡ ಹೋಗೋದಿಲ್ಲ ಅಂತ ಹೇಳಿದ್ರು ಮಹಾನ್ ದೇವೇಗೌಡರು. ಇವರ ಅಣ್ಣ ಕುಮಾರಣ್ಣ ಹೇಳ್ತಾ ಇದ್ರು, ಏನ್ ಹೇಳಿ, ಬಿಜೆಪಿಯವರು ಮೋದಿ ನೋಡಿ ಹೆಂಗ್ ಓಟ್ ಹಾಕ್ತೀರಿ ನೀವು. ಏ ಕುಮಾರಣ್ಣ, ಇವತ್ತು ನಿನಗೆ ಅಧಿಕಾರ ಬೇಕು ಅಂತೇಳಿ ನಿಮ್ಮ ಅಪ್ಪ ನೀನು ಹೋಗಿ ಮೋದಿ ಕಾಲಕ್ಕೆ ಬಿದ್ದು ಇಡೀ ದೇಶದಲ್ಲಿ ಜಾತ್ಯತೀತ ಪದಕ್ಕೆ ಅನ್ವರ್ಥ ಮಾಡೋ ರೀತಿಯಲ್ಲಿ ಮಾಡಿ ಇವತ್ತು ನೀವು ಬಿಜೆಪಿಯ ಒಟ್ಟಿಗೆ ಹೋಗಿ ಈ ರಾಜ್ಯದಲ್ಲಿ ಕಂಡದೆಯ ಕಂಡು ಈ ದೇಶ ಕಂಡಂತಹ ಅದ್ಭುತ ರಾಜಕಾರಣಿ, ಬಡವರ ಸರ್ದಾರ, ದಲಿತರ ಸರ್ದಾರ, ಹಿಂದುಳಿದವರ ನಾಯಕ ನಮ್ಮ ಸಿದ್ದರಾಮಣ್ಣ ನಿಲ್ಲಿಸಬೇಕು ಅಂತ ಹೋಗಿದೆಯಲ್ಲ ಕೊಳ್ಳೇರಿ, ಇದು ನಿನಗೆ ಜನ್ಮಕ್ಕೂ ಸಾಧ್ಯ ಇಲ್ಲ. ರೀ ಕುಮಾರಸ್ವಾಮಿ ಅವರೇ, ಬಿಜೆಪಿಯ ಅಶೋಕ್ ಅವರೇ, ವಿಜಯೇಂದ್ರ ಅವರೇ.